ೂ ಕೂಡ ಸಕ್ರಿಯ ಕೆಲಸ ಮಾಡ್ತೀರಾ ಜನಗಳ ಜೊತೆ ನಿಕಟ ಸಂಪರ್ಕನ ಹಾಗೆ ಇಟ್ಕೊಂಡು ಮುಂದುವರ್ಸ್ಕೊಂಡು ಬಂದಿದ್ದೀರಾ ಸೊ ಕೊಡುತ್ತೆ ಪಕ್ಷ ಟಿಕೆಟ್ ಕೊಡುತ್ತೆ ಅನ್ನೋದು ವಿಶ್ವಾಸ ತಮ್ಮಲ್ಲಿ ಅಂತ ಇಲ್ಲ ನಾನು ಯಾವುದೇ ರೀತಿಯಾದ ಆಕಾಂಕ್ಷಿ ಅಲ್ಲ ಬೆಂಗಳೂರು ಏನು ನಾರ್ತ್ ಕ್ಷೇತ್ರ ಏನಿದೆ ನಾನು ಲೋಕಸಭಾ ಚುನಾವಣೆಯ ಟಿಕೆಟ್ ಆಕಾಂಕ್ಷಿ ಅಲ್ಲ ಸೊ ಅದರಿಂದ ನಿರೀಕ್ಷೆ ಇಲ್ಲದೆ ಇದ್ದಾಗ ಕೊಡುತ್ತೆ ಅಂತ ನಾನು ಏನು ಭಾವಿಸಿಲ್ಲ ನಾನು ಕೆಲಸ ಏನಿದೆ ಅದನ್ನು ನಾನು ವಿಧಾನಸಭಾ ಕ್ಷೇತ್ರದಲ್ಲಿ ಮಾಡ್ತಾ ಇದ್ದೀನಿ ಕಾರ್ಯಕರ್ತರ ಒಳದಲ್ಲೂ ಕೂಡ ಸ್ಪರ್ಧೆ ಮಾಡಬೇಕು ಅನ್ನೋದೇನೋ ಒತ್ತರ ಆ ಥರ ತಮಗಿದೆಯಾ ಹೇಗೆ ಅಂತ ಇಲ್ಲ ಪ್ರಮುಖವಾಗಿ ಲೋಕಸಭಾ ಚುನಾವಣೆ ಬರ್ತಾ ಇದೆ ನಮ್ಮ ಕಾರ್ಯಕರ್ತರಲ್ಲಿ ನಮ್ಮ ಕ್ಷೇತ್ರದಲ್ಲಿ ಹೆಚ್ಚಿನ ಬೆಂಬಲ ಕೊಡಿಸುವಂತ ಕೆಲಸವನ್ನ ಮಾತ್ರ ನಾವು ಅಲ್ಲಿ ಯೋ ಯೋಚನೆ ಮಾಡ್ತಾ ಇದ್ದೀವಿ ಬೇರೆ ಆ ನಿಟ್ಟಿನಲ್ಲಿ ಏನು ನಾನು ಸ್ಪರ್ಧೆ ಮಾಡೋ ನಿಟ್ಟಿನಲ್ಲಿ ಯಾವುದೇ ಆಲೋಚನೆಗಳು ನಮ್ಮ ಕಾರ್ಯಕರ್ತರಾಗಲಿ ನಾವುಗಳಾಗಲಿ ಮಾಡಿಲ್ಲ ಈಗ ಒಂದು ವೇಳೆ ತಮಗೆ ಏನಾದರೂ ಅವಕಾಶ ಕೊಟ್ಟು ಬೆಂಗಳೂರು ನಾರ್ತ್ ಅಥವಾ ಬೆಂಗಳೂರು ಗ್ರಾಮಾಂತರ ಎರಡರಲ್ಲಿ ಸ್ಪರ್ಧೆ ಮಾಡಿ ಅಂತ ಒಂದು ಆಯ್ಕೆ ನಿಮ್ಮ ಮುಂದೆ ಇಟ್ಟರೆ ಯಾವುದನ್ನು ತೆಗೆದುಕೊಳ್ಳೋಕ್ಕೆ ಸಿದ್ಧ ಇದ್ದೀರಿ ಅಂತ ಇಲ್ಲ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದಿಂದ ನಮ್ಮ ಸಂಸದರು ಏನಿದ್ದಾರೆ ಡಿ ಕೆ ಸುರೇಶ್ ಸರ್ ಅವರೇ ಅಭ್ಯರ್ಥಿ ಅವ್ರಿಗೋಸ್ಕರ ನಾವು ಕೆಲಸ ಮಾಡ್ತಾ ಇದೀವಿ ಇನ್ನು ನಾನು ಸ್ಪರ್ಧೆ ಮಾಡೋದ್ರ ಬಗ್ಗೆ ಯಾವುದೇ ರೀತಿಯಾದ ಚರ್ಚೆಗಳು ನಡೆದಿಲ್ಲ ಸೊ ಅದ್ರ ಬಗ್ಗೆ ಮಾತಾಡೋದು ಅಷ್ಟು ಸರಿಯಲ್ಲ ಅನ್ಸುತ್ತೆ ಪಕ್ಷದ ಹಿರಿಯ ಮುಖಂಡ ಏನಾದ್ರೂ ಬಗ್ಗೆ ಸ್ವಲ್ಪ ಮಾತಾಡಿದಾರಾ ತಮಗೆ ಟಿಕೆಟ್ ಕೊಡುವಂತ ವಿಚಾರವಾಗಿ ಕ್ಷೇತ್ರ ಹಂಚಿಕೆ ವಿಚಾರವಾಗಿ ಅಂತ ಇಲ್ಲ ಆ ರೀತಿ ಯಾವುದೇ ಪ್ರಸ್ತಾವನೆಗಳಾಗಿಲ್ಲ ಚರ್ಚೆಗಳು ಕೂಡ ಆಗಿಲ್ಲ ಲೋಕಸಭಾ ಚುನಾವಣೆ ಬರ್ತಿದೆ ಎಲ್ಲರೂ ಕೆಲಸ ಮಾಡಿ ಅನ್ನೋ ಒಂದು ನಿರ್ದೇಶನ ಬಂದಿದೆ ಈ ಬಾರಿ ನಮ್ಮ ಏನು ಕಾಂಗ್ರೆಸ್ ಪಕ್ಷದ ಗ್ಯಾರಂಟಿಗಳ್ ನಾವು ಕೊಟ್ಟಿದ್ದೀವಿ ಅದನ್ನು ಜನಗಳಿಗೆ ಮನವರಿಕೆ ಮಾಡಿಕೊಂಡು ಕೊಟ್ಟು ಕಾಂಗ್ರೆಸ್ ಪಕ್ಷಕ್ಕೆ ಬೆಂಬಲಿಸಿ ಅಂತ ನಾವು ಕೇಳಲಿಕ್ಕೆ ಮಾತ್ರ ಹೇಳಿದ್ದಾರೆ ಅದನ್ನು ನಾವು ಮಾಡ್ತಾ ಇದ್ದೀವಿ ಯಾಕೆಂದರೆ ನಾವು ಬೆಂಗಳೂರು ನಾರ್ತಿಂದ ಬಿಜೆಪಿಯಿಂದ ಸದಾನಂದ ಗೌಡವರು ಸ್ಪರ್ಧೆ ಮಾಡ್ತಾರ ಒಂದು ಓಡಾಡ್ತಾ ಇದೆ ಸೊ ಅದರಲ್ಲಿ ಒಕ್ಕಲಿಗ ಅಭ್ಯರ್ಥಿ ನಿಲ್ಲಿಸಬೇಕು ಅದರಲ್ಲಿ ಸೂಕ್ತವಾದಂಥ ಅಭ್ಯರ್ಥಿ ಅಂದರೆ ಕುಸುಮ ಹನುಮಂತರಾಯಪರವ್ರು ಮಾತು ಕೂಡ ಕೇಳಿಬರ್ತಾರೆ ಕಾಂಗ್ರೆಸ್ ವಲಯದಲ್ಲೇ ಕೂಡ ಇಲ್ಲ ನೀವು ಅಭ್ಯರ್ಥಿ ಅಂತ ಘೋಷಣೆ ಮಾಡಿದ ನಂತರ ಗೊತ್ತಾಗತ್ತೆ ಈಗ ಚರ್ಚೆಗಳು ಹಲವಾರು ಚರ್ಚೆಗಳು ನಡೀತಿರ್ಬೋದು ಆದರೆ ನನ್ನವರೆಗೂ ಯಾವುದೇ ರೀತಿಯಾದಂಥ ಚರ್ಚೆಗಳು ಬಂದಿಲ್ಲ ಯಾವುದೇ ರೀತಿಯಾದ ಪ್ರಸ್ತಾವನೆಗಳು ಕೂಡ ಬಂದಿಲ್ಲ ಸೊ ಅದರಿಂದ ಅದ್ರ ಬಗ್ಗೆ ಮಾತಾಡಲಿಕ್ಕೆ ಸರಿ ಹೋಗೋದಿಲ್ಲ ಅನ್ಸುತ್ತೆ